ಸರ್ವಮಂಗಲೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಜಯ ನೀಡು ಬನಶಂಕರಿ ಅಮ್ಮ, ಜಯ ನೀಡು ಅಭಯಂಕರಿ ರಾಜರಾಜೇಶ್ವರಿ, ಜಯ ನೀಡು ಬನಶಂಕರಿ ಅಮ್ಮ, ಜಯ ನೀಡು ಅಭಯಂಕರಿ. ಶೃಂಗೇರಿಯಲ್ಲಿ ಶಾರದಾಂಬೆ, ಹೊರನಾಡಿನಲ್ಲಿ ಅನ್ನಪೂರ್ಣೆ. ಶೃಂಗೇರಿಯಲ್ಲಿ ಶಾರದಾಂಬೆ, ಹೊರನಾಡಿನಲ್ಲಿ ಅನ್ನಪೂರ್ಣೆ, ಕೊಲ್ಲಾರ ಮೂಕಾಂಬಿಕಾ, ಕೊಲ್ಲಾರ ಮೂಕಾಂಬಿಕಾ, ಜಯ ನೀಡು ಬನಶಂಕರಿ ಅಮ್ಮ, ಜಯ ನೀಡು ಅಭಯಂಕರಿ ರಾಜರಾಜೇಶ್ವರಿ, ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ.
ಅಮ್ಮ ಜಗನ್ಮಂಗಲೆ, ಜಗದ ಶುಂಭ ನಿಶುಂಭರನ್ನು ಸಂವರಿಸಿ ಶಾಂಭವೆನಿಸಿಕೊಂಡ ನಿನಗೆ ತಿಳಿಯಲಾರದೆ ನಮ್ಮ ಜೀವನ ಚರಿತ್ರೆ. ಇಬ್ಬರು ತಮ್ಮಂದರಿಗಾಗಿ ಹಗಲಿರುಳು ಶ್ರಮವಹಿಸಿ ದುಡಿದು ನನ್ನ ಗಂಡ ಬೆಂದು ಬೆಂಡಾಗಿ ಹೋಗಿದ್ದಾನೆ. ಬಡತನದ ಕಿಚ್ಚನಲ್ಲಿ ಸಿಕ್ಕಿ ಆಶ್ಚರ್ಯವಾಗುವಂತ ಆಸ್ತಿಯನ್ನೇ ಕಳೆದುಕೊಂಡ ಅವರಿಗೆ ಯಾವುದಾದರೊಂದು ಹುದ್ದೆಯನ್ನು ನೆರವೇರಿಸಿ ಪ್ರತಿ ಬಾಳಿಗೆ ಆ ನಾಗೇಗೌಡ ಶಕ್ತಿ ನಡಗಿಸಿ ನಮ್ಮ ಬಾಳಿಗೆ ಬೆಳಕನ್ನು ನೀಡಮ್ಮ. ನಿನಗೆ ನನ್ನ ಅನಂತ ಪ್ರಣಾಮ ನಮಸ್ಕಾರಗಳು.
ಕಮಲ, ಏನಿವೆಲ್ಲ ಪೂಜಾ ಸಂಭ್ರಮ?
ಇವತ್ತು ಶುಕ್ರವಾರ, ಶ್ರೀದೇವಿಯ ಪೂಜಾ ದಿನವಲ್ಲವೇ? ಸ್ವಾಮಿ, ತೆಗೆದುಕೊಳ್ಳಿ ದೇವಿಯ ಪ್ರಸಾದವನ್ನು.
ಸ್ವಾಮಿ, ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಕಮಲ, ನಿನ್ನ ಬಾಳು ಬಂಗಾರವಾಗಲಿ, ನಿನ್ನ ಭವಿಷ್ಯ ದೇಶದ ಹಂದರವಾಗಲಿ.
ಇರಲಿ ಸ್ವಾಮಿ, ಇರಲಿ. ಮೊದಲು ನೀವು ಶ್ರೀದೇವಿಗೆ ನಮಸ್ಕರಿಸಿ.
ನಮ್ಮ ಚಾಮುಂಡೇಶ್ವರಿ, ಚಂಡ ಮುಂಡರನ್ನು ಸಂಹರಿಸಿ ಚಾಮುಂಡಿ ಎನಿಸಿಕೊಂಡಿರುವ ನಿನಗೆ ಈ ಜಗದ ಭಂಡರು ಕಾಣುವುದಿಲ್ಲವೇನಮ್ಮ? ಸಾವಿರಕ್ಕೆ ಇಪ್ಪತ್ತು ಸಾವಿರ ಬಡ್ಡಿ ಹೇರಿ ಒತ್ತೆ ಆಳಿನಂತೆ ದುಡಿಸಿಕೊಂಡು ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ನಡೆಯುವ ರಾಕ್ಷಸರಿಗೆ ಎಲ್ಲಿದೆ ಅಮ್ಮ ಅಂತ್ಯ? ದಿನಾಲು ಕಳ್ಳ ಸಂತೆ ವ್ಯವಹಾರದಿಂದಲೇ ರೈತರ ಗೋಣು ಮುರಿದು ತಾನೇ ಒಡೆಯನೆಂದು ಮೆರೆಯುತ್ತಿರುವ ಆ ನಾಗೇಗೌಡ ಗರ್ಭದಿಂದ ಉಬ್ಬಿ ನಿಂತಿದ್ದಾನೆ ನಮ್ಮಂತ ಬಡ ರೈತರ ಕತ್ತನ್ನು ಕೊಯ್ಯಲು. ರೈತನನ್ನು ರೈತನೇ ತಿಂದು ತೇಗಿದಾಗ ಎಲ್ಲಿದೆ ಅಮ್ಮ ಈ ಬಡ ರೈತರಿಗೆ ಸ್ವಾತಂತ್ರ್ಯ? ಬೇಗನೆ ಕಣ್ತೆರೆದು ಕಾಪಾಡಮ್ಮ ಈ ಬಡ ಪ್ರಾಣಿಗಳನ್ನ.
ಯಾಕೆ ಸ್ವಾಮಿ, ಯಾಕೆ ಆ ದೇವಿಯ ಮೇಲೆ ಇಷ್ಟೊಂದು ಭಾರಕ್ಕೆ ಮಾತಾಡ್ತಾರ ಸ್ವಾಮಿ, ಯಾಕೆ?
ಹೌದು ಕಮಲ, ಭಾರ ಹಾಕಲೇಬೇಕಾಗಿದೆ. ಈ ಊರಿನ ನಾಗೇಗೌಡ ತನ್ನ ತಮ್ಮನ ಸಲುವಾಗಿ ಎಲ್ಲರನ್ನು ಬೈದಂತೆ ಇಂದು.
ಒಳ್ಳೇದಾಗಲಿ ಅಣ್ಣ.
ಈಗ ಬಂದರೇನು?
ಹೌದಣ್ಣ, ಈಗಲೇ ಬಂದೆ ಅಣ್ಣ. ಅದೇನು ವೈರೋತ್ವ ಅಂತ ಅತ್ತಿಗೆ ಮುಂದೆ ಮಾತನಾಡ್ತಿದ್ದೆ ಅಣ್ಣ, ಏನಣ್ಣ ಅದು?
ಹೌದು, ಅಂತ ಪ್ರಸಂಗವೇ ಈಗ ಬಂದೊದಗಿದೆ.
ಅಣ್ಣ, ಜೋಡಿ ಹುಲಿಗಳಂತೆ ಈ ನಿನ್ನ ತಮ್ಮಂದಿರು ಇನ್ನೂ ಜೀವಂತವಾಗಿರುವಾಗಲೇ ಅದಾವ ಪ್ರಸಂಗದ ಬಂಡೆ ನಿನ್ನ ಮೇಲೆ ಬಿದ್ದಿತ್ತು ಅಣ್ಣ. ಒಂದು ವೇಳೆ ಯಾವ ಶ್ರೀಮಂತನಿಂದನಾದರೂ ನಿನಗೆ ಅನ್ಯಾಯವಾಗಿದ್ದರೆ ಹೇಳು ಅಣ್ಣ, ಹೇಳು. ಈಗಲೇ ಹೋಗಿ ಅವರ ಬಿಸಿ ರಕ್ತವನ್ನು ಕುಡಿದು ಬರುತ್ತೇನೆ.
ಅದೇನು ಇಲ್ಲಪ್ಪ, ನಾನು ನಿನ್ನಲ್ಲಿ ಒಂದು ಮಾತು ಕೇಳಬೇಕು.
ಕೇಳಣ್ಣ, ಒಂದು ಮಾತು ಯಾಕೆ, ಹತ್ತು ಮಾತು ಕೇಳು ಅಣ್ಣ. ಅದಕ್ಕೆ ತಪ್ಪಿ ನಾ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದಕ್ಕೆ ಏನು ಸಾರ್ಥಕ ಅಣ್ಣ?
ಶೇಖರ್, ಇಂದಿನಿಂದ ನೀನು ಆ ಕೃಷ್ಣನ ಎಲೆಕ್ಷನ್ ಪ್ರಚಾರದ ಬೆಂಬಲವನ್ನ ನಿಲ್ಲಿಸಬೇಕು.
ಅಣ್ಣ, ಅಣ್ಣ,
ಹೌದು, ಆ ನಾಗೇಗೌಡನನ್ನು ನಾವು ಎದುರು ಹಾಕಿಕೊಳ್ಳುವುದು ಬೇಡ. ಇದು ನನ್ನ ಆಜ್ಞೆ.
ಅಂದರೆ ಏನನ್ನ ನಿನ್ನ ಈ ಮಾತು? ಆ ನಾಗೇಗೌಡನಿಗೆ ಹೆದರಿ ನಾವೆಲ್ಲ ತಲೆ ತಗ್ಗಿಸಿ ನಿಲ್ಲಬೇಕೇ?
ತಲೆ ತಗ್ಗಿಸುವ ಮಾತಲ್ಲ ಸಹೋದರ, ನಾವು.
ಅವರನ್ನು ಎದುರು ಹಾಕಿಕೊಂಡು ಸುಖದ ಸೋಪಾನದಲ್ಲಿದ್ದ ಕೈ ತಪ್ಪಿ ಬಿದ್ದು ಕಷ್ಟದ ಹೆಗಲ ಮೇಲೆ ಏರಬೇಕಾಗುವುದು ನಮ್ಮ ಈ ಮನೆತನ.
ಅಣ್ಣ, ಎಂತ ಹೇಳಿದವನ ಮಾತು ಆಡುತ್ತಿದ್ದೀಯಣ್ಣ ನೀನು? ಆ ನಾಗೇಗೌಡನಿಗೆ ಹೆದರಿ ಸುಖದ ಸೋಪಾನದ ಕೈಯನ್ನು ತಪ್ಪಿಸಿಕೊಂಡು ಕಷ್ಟದ ಹೆಗಲ ಹೊತ್ತಿಸಲಿಕ್ಕೆ ಆ ನಾಗೇಗೌಡ ಏನು ಕರಡಿಯೋ ಹುಲಿಯೋ? ಅಣ್ಣ, ಅಣ್ಣ, ಅಂತವರನ್ನು ಎದುರು ಹಾಕಿಕೊಳ್ಳುವುದೇ ಈ ನಿನ್ನ ಶೇಖರನ ಧ್ಯೇಯ.
ನಿಮ್ಮ ಅಣ್ಣನವರು ಹೇಳಿದ ಮಾತನ್ನು ಕೇಳಪ್ಪ. ಯಾಕೆಂದರೆ ಇದೇ ಈಗ ಆ ನಾಗೇಗೌಡ ನಿಮ್ಮ ಅಣ್ಣನಿಗೆ ಹೊಲದಿಂದ ಬೆದರಿಕೆ ಹಾಕಿ ಕಳಿಸಿಕೊಟ್ಟಿದ್ದಾನೆ.
ಏನು ಹೇಳ್ತಾ ಇದೀಯಮ್ಮ ನೀನು? ಕೇವಲ ಒಂದು ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ಅಣ್ಣನನ್ನು ಹೆದರಿಸಿದನೇ ಆ ನಾಗೇಗೌಡ. ಏ ಗೌಡ, ಏ ಗೌಡ, ನೀನು ನಿಜವಾಗಿಯೂ ಗಂಡಸೇ ಆಗಿದ್ದರೆ ಆಗಿದ್ದರೆ ನಿನ್ನ ಪೌರುಷತ್ವವನ್ನು ನನ್ನೆದುರಿಗೆ ತೋರಿಸಬೇಕಿತ್ತು. ಏ ನಾಗೇಗೌಡ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ, ಬಿಡುವುದಿಲ್ಲ. ಅಣ್ಣ, ಏನೆಂದು ಬಗದ ಅಣ್ಣ ನಾಗೇಗೌಡ? ನಾಗೇಗೌಡ, ಹೇಳು ಅಣ್ಣ, ಹೇಳು ಅಣ್ಣ, ಹೇಳು.
ಬೇಡಣ್ಣ, ಮೂಕನಾಗಿ ನಿಲ್ಲಬೇಡ ಈ ವಿಷಯದಲ್ಲಿ.
ಏನೆಂದು ಹೇಳಲಪ್ಪ ಅವನಾಡಿದ ಮಾತುಗಳನ್ನು?
ಅನ್ನದಾದ್ರೆ ಹೇಳಣ್ಣ, ಈಗಿಲ್ಲ ಹೋಗಿ ಅವನ ಎದೆ ತಟ್ಟಿ ಬರುತ್ತೇನೆ. ಈ ಈ ನಿನ್ನ ತಮ್ಮಂದಿರದೇ ನಿಮ್ಮ ರಕ್ಷಣೆಗಾಗಿ.
ಹೇಳಣ್ಣ, ಹೇಳು. ಏನೆಂದು ಬೊಗಳಿದ ನಾಗೇಗೌಡ? ನಿನಗೆ ಹೊಡೆಯುತ್ತೇನೆಂದು ಹೇಳಿದ್ದಾನೆ ಅಥವಾ ಬಡಿಯುತ್ತೇನೆಂದು ಹೆದರಿಸಿದ್ದಾನೆ? ಹೇಳಣ್ಣ, ಹೇಳು. ಹಾಗೇನಾದ್ರೂ ಅವನು ಹೇಳಿದ್ದೆ ಆದರೆ ಹಿಂದೆ ಹೋಗಿ ಅವನ ಶಿರವನ್ನು ಕಡಿದು ಅವನ ರಕ್ತವನ್ನು ಹೀರಿ ಬಿಡುತ್ತೇನೆ.
ಅವನನ್ನು ಕಡಿಯುತ್ತೇನೆ ಅಂತ ಹೋದವರು ಎಷ್ಟೋ ಜನ ಇಂದು ಜೈಲಿನಲ್ಲಿ ಕೊಳೆತು ಬಿದ್ದಿದ್ದಾರೆ ಅವನ ಕೈಯಿಂದ. ಅವನನ್ನು ಎದುರು ಹಾಕಿಕೊಳ್ಳುವುದು ಬೇಡ, ಬಿಟ್ಟು ಬಿಡಪ್ಪ ಈ ನಿನ್ನ ಹಠವನ್ನ.
ಅಣ್ಣ, ಬಿಟ್ಟು ಬಿಡುವೆಂದು ಕಟುವನಾಗಿ ನುಡಿಯಬೇಡಣ್ಣ. ಈ ನಿನ್ನ ಶೇಖರ ಹಠಯೋಗಿ ಗೌಡನೆಂದು ನಾವೆಲ್ಲ ಅವನಿಗೆ ತಲೆ ತಗ್ಗಿಸಿ ನಿಂತಿದರೆ ಆಗೇನು ಮಾಡುವುದಣ್ಣ? ಹೇಳಣ್ಣ, ಹೇಳು. ಅಣ್ಣ, ಈಗ ನಿನ್ನ ಮಾತಿನಂತೆ ನಾವೇನ ಅಪ್ಪಿತಪ್ಪಿ ನಡೆದರೆ ನಾಳೆ ಒಂದು ವೇಳೆ ಅವನು ನಮ್ಮ ವಂಶವನ್ನೇ ತಿಂದು ತೇಗಿ ಬಿಡುತ್ತಾನೆ. ಆಗೇನು ಮಾಡುವುದಣ್ಣ? ಅಣ್ಣ, ಅಂತವರಿಗೆ ಹೆದರುವನಲ್ಲ ಈ ಶೇಖರ. ಅಂತ ರಾಜಕೀಯ ಭಂಡರಿಗೆ ಕಾಲು ಕೆದರಿದ ಹುಲಿಯಾಗಿ ನಿಲ್ಲುವುದೇ ಈ ಶೇಖರನ ಗುರಿ.
ಅದನ್ನೆಲ್ಲ ನಾನು ಕೊಳ್ಳುತ್ತೇನೆ. ನೀನು ಸ್ವಲ್ಪ ಸಮಾಧಾನ ತಗೋ ಶೇಖರ.
ಇನ್ನೆಲ್ಲಿದೆ ಅಣ್ಣ ಸಮಾಧಾನ? ಜೋಡಿ ಹುಲಿಗಳಂತೆ ನಿನ್ನ ಈ ತಮ್ಮಂದಿರು ಇರುವಾಗಲೇ ನಮ್ಮ ಹೊಲಕ್ಕೆ ನುಗ್ಗಿ ನಿಮ್ಮನ್ನು ಅವಮಾನ ಮಾಡಿದಾನೆಂದರೆ ಶೆಟ್, ಹೇಗೆ ಬಿಟ್ಟು ಬಿಡುವುದಣ್ಣ ಆ ಕ್ಷಣನನ್ನ? ನಮ್ಮನ್ನು ನಿಮ್ಮನ್ನು ಹೆದರಿಸಿದಂತೆ ನನ್ನನ್ನು ಹೆದರಿಸಲಿಕ್ಕೆ ಅವನ ಸಾಧ್ಯವೇ ಇಲ್ಲ. ಅವನು ನಿಜವಾಗಲೂ ಗಂಡಸೆ ಆಗಿದ್ದರೆ ಅವನ ಪೌರುಷತ್ವವನ್ನು ನನ್ನ ಮುಂದೆ ತೋರಿಸಬೇಕಿತ್ತು ವಿನಃ ನಿನ್ನ ಮುಂದೆ ಅಲ್ಲ.
ಶಂಕರ್, ನಿಮಗೆ ಪ್ರಾಣದ ಭಯ ತುಂಬಿದೆ. ಬಿಟ್ಟು ಬಿಡು ನಿನ್ನ ರಾಜಕೀಯದ ಹಠವನ್ನು.
ಅತ್ತಿಗೆ, ಪ್ರಾಣಕ್ಕೆ ಹೆದರಿ ರಾಜಕೀಯದ ಹಠವನ್ನು ಬಿಡೋದಕ್ಕೆ ಹೇಗೆ ಸಾಧ್ಯ ಅತ್ತಿಗೆ? ಹೇಳಿ ಅತ್ತಿಗೆ. ಹೀಗೆ ನಾವು ಷಂಡರಾಗಿ ಮನೆಯಲ್ಲಿ ಕುಳಿತರೆ ಆ ಗೌಡ ನಮ್ಮ ವಂಶವನ್ನು ತಿಂದು ತೆಗೆದುಬಿಡುತ್ತಾನೆ.
ಆಯ್ತಪ್ಪ, ಸಮಾಜ ಸೇವೆಯೊಂದಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ನೀವು ದೊಡ್ಡ ಅಧಿಕಾರಿಗಳಾಗಿ ಬಂದರೆ ಸಾಕು.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬರಬೇಕಣ್ಣ.
ಹಾ, ಇನ್ನೊಂದು ಮಾತು ಶೇಖರ, ಸತ್ಯ, ನ್ಯಾಯ, ನೀತಿ, ಅಹಿಂಸೆ ಇವೇ ಮೂಲ ಮಂತ್ರವಾಗಬೇಕು. ಇದೇ ನಮ್ಮ ಮೊದಲ ಗುರಿ.
ಹೌದಪ್ಪ, ಅನ್ಯಾಯ ಅತ್ಯಾಚಾರವನ್ನೆಲ್ಲ ನಿಮ್ಮ ಕಾಲುಗಳಿಗೆ ಹಾಕಿ ತುಳಿದು ನಾಡಿನ ಭ್ರಷ್ಟರನ್ನು ಹತ್ತಿಕ್ಕಿ ನೀವು ಶ್ರೇಷ್ಠ ಮನುಜರಾಗಬೇಕೆನ್ನುವುದೇ ನನ್ನ ಬಾಳಿನ ಮಹಾದಾಸೆಪ್ಪ.
ಆಯ್ತು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆ ನೀವಿರುವಾಗ ನಿಮ್ಮ ಮಾತನ್ನು ನಾನು ಅಕ್ಷರಶಃ ಪಾಲಿಸುತ್ತೇನೆ. ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ, ಆ ನಾಗೇಗೌಡನಿಗೆ ಕಾಲು ಕೆದರಿದ ಹುಲಿಯಾಗಿ, ಸಮಾಜದಲ್ಲಿ ಒಂದು ಸತ್ ಪ್ರಜೆಯಾಗಿ ಬಾಳುವುದೇ ಈ ಶೇಖರನ ಮುಂದಿನ ಗುರಿ.
ಸಂತೋಷ ಸಹೋದರ, ಸಂತೋಷ. ನಿಮ್ಮ ಅಣ್ಣ ಅತ್ತಿಗೆಯರಾದ ನಮ್ಮ ಜನ್ಮ ಸಾರ್ಥಕವಾಯಿತು. ಮಕ್ಕಳಂತೆ ಈ ಮನೆಯನ್ನು ಜ್ಯೋತಿಯನ್ನು ನೀವೇ ಬೆಳಗಿಸಬೇಕು. ಹಾ, ನೀವು ಬೇಗನೆ ಒಳಗೆ ಹೋಗಿ ರೆಸ್ಟ್ ಮಾಡಿಕೊಂಡು ಬನ್ನಿ. ನಿಮಗೆ ಬೇಕಾದ ಹಣವನ್ನ ನಾನು ಕಳಿಸಿಕೊಡುತ್ತೇನೆ.
ಆಯ್ತು ಅಣ್ಣ, ಆಯ್ತು ಅಣ್ಣ.
ನೋಡಿದೆಯಾ ಕಮಲ, ನಮ್ಮ ತಮ್ಮಂದಿರ ಮಾತುಗಳನ್ನು? ಅವರು ಆಡುವ ಒಂದೊಂದು ಮಾತುಗಳನ್ನು ಕೇಳಿದರೆ ದೇವೇಂದ್ರನ ಸಭೆಯೇ ಇಲ್ಲಿ ನಡೆದಂತಾಯಿತು. ಹಾ, ಇರಲಿ ಕಮ್ಮ ಕಮಲ, ನಿನ್ನದೊಂದು ಮಾತು ಕೇಳಲೆ.
ಒಂದೇಕೆ ಸ್ವಾಮಿ, ನಿಮ್ಮ ಚರಣದಾಸಿಯಾಗಿ ಪ್ರತಿ ನಿಮಿಷ ನಿಮ್ಮ ಸೇವೆಗೈಯುವ ನಾನು ನಿಮ್ ನೀವು ಒಂದು ಮಾತಲ್ಲ, ನೀವು ನೂರು ಮಾತು ಹೇಳಿಕೊಟ್ಟರು ನಡೆಸಿಕೊಡುತ್ತೇನೆ.
ಹಾಗಾದರೆ ಕಮಲ, ಈ ನನ್ನ ತಮ್ಮಂದಿರಿಗೆ ಯಾವುದೇ ಕಷ್ಟವನ್ನು ಕೊಡದೆ ಅವರು ಏನಾದರೂ ತಪ್ಪನ್ನು ಮಾಡಿದರೂ ತಿದ್ದಿ ಬಳಸಿ ನೀವೇ ಈ ನಾಡಿನ ವೀರರೆಂದು ಆಶೀರ್ವದಿಸಬೇಕಮ್ಮ. ನಿನ್ನ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳಬೇಕು. ಇಷ್ಟೇ ಕಣಮ್ಮ ನನ್ನ ಆಸೆ.
ಆಯ್ತು ಸ್ವಾಮಿ, ಈ ನನ್ನ ಮೈದುನನ್ನು ನನ್ನ ಹೊಟ್ಟೆಯಲ್ಲಿ ನವಮಾಸ ಹೊತ್ತು ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ನೋಡಿಕೊಳ್ತೇನೆ ಸ್ವಾಮಿ. ಇದು ನಿಮ್ಮ ಪಾದದಾಣೆಗೂ ಸತ್ಯ ಸ್ವಾಮಿ, ಸತ್ಯ.
ಆಯ್ತು ಕಮಲ, ಚಂದ್ರನ ಭಾವಕ್ಕೆ ನಕ್ಷತ್ರಗಳು ನಕ್ಕಂತೆ ಈ ನಿನ್ನ ಪ್ರತಿದಾಯನ ಭಾವಕ್ಕೆ ನೀನ್ ನಗ್ತಿ. ಹೀಗೆ ನಿಂತ್ಕೋತೀಯಾ ಏನು ಊಟಕ್ಕೆ ಹಾಕ್ತೀಯಾ?
ಆಯ್ತು ಸ್ವಾಮಿ, ಬನ್ನಿ ಊಟ ಮಾಡು.